ಎಲ್ಲ ಅವಾಗೆಲ್ಲ ಹುಡುಗರು ಇರ್ತಾವ, ಗಾಡಿ ಹೊಡಿಯೋರು. ಅವ್ರು ರಾತ್ರಿ ಬೆಳತನ ಅವ್ರು ಊಟ ಮಾಡಿ ಜಾಗನ ಬಿಡ್ತಾರ ಅವ್ರು. ಇಲ್ಲಪ್ಪ ಅಂತಂದ್ರೆ ಮುಸುಕಿನ ಸಿಗ್ನ ಜಾಗನ ಬಿಡ್ತಾರೆ. ಇದ್ರೆ ನಿಡಗುಂದಿ ಗಾಡಿ ಫಸ್ಟ್ ಆಗೈತ್ರಿ, ಸೆಕೆಂಡ್ ಹಿಪ್ಪರಗಿ ಸರ ಬಂದ್ಬಿಟ್ಟು ಕೊಣ್ಣೂರು ಕುಬೋಟ, 4 ನಂಬರ್ HF. ಯಾವ ಕಣ? ಸಿರ್ಗೂರು ಕಣ. ನಾಳೆ ಬಂದ್ಬಿಟ್ಟು ಹುಣಗಾನೂರು ಕಣ. ಸಿಗ್ಲಿಲ್ಲ ನಾ ಟ್ರ್ಯಾಕ್ಟರ್ 48. ಹಾಂ, ರಿಪ್ಲೈ ಮಾಡ, ಪಟ್ನ ರಿಪ್ಲೈ ಮಾಡ ಅಂದ್ರೆ ಮತ್ತೆ ನೋಡ್ಕೊಂಡು ಮತ್ತೆ ಮತ್ತೆ ಬರೀತಾನ. ನಂಬರ್ ಸಿಗಲಿಲ್ಲ. ಸಿಗಲಿಲ್ಲ ಅಂದ್ರೆ ಹಿಂಗೆ ಮಾಡ, ಒಂದು ಇದ ಯೂಟ್ಯೂಬ್ ಚಾನಲ್ದಾಗ ಬೇರೆ ಲಾಂಗ್ ವಿಡಿಯೋ ಅದಾವಲ್ಲ, ಟ್ರ್ಯಾಕ್ಟರ್ ಈಗ ಯಾವುದೋ ಒಂದು ವಿಡಿಯೋ ತಗೋ, ಅದ್ರ ಬಡ್ಡ್ಯಾಗ ಕಮೆಂಟ್ ಹಾಕಿ, mobile number send me. ಅದು ಟ್ರ್ಯಾಕ್ಟರ್ 48 ಹೆಂಗೆ ಮಾಡ, ಈಗ ಹೆಂಗೆ ಮಾಡ, ಬೇರೆ ವಿಡಿಯೋ ತಗೋ, ಯಾವ್ದಾರ ವಿಡಿಯೋ ಚಾನಲ್ದಾಗ ಬೇರೆ ಕಡೆ ಸರ್ಚ್ ಮಾಡು. ನಮ ಶಿವಾಯ ನಮಃ. ನಂಬರ್ ಯೂಟ್ಯೂಬ್ದಾಗ ಸರಿ ಆಗೋದಿಲ್ಲ, ಅದಕ್ಕೆ ಇದ್ರ ಮಾಡ, ಅಲ್ಲೇ ಕಮೆಂಟ್ ಹಾಕು ಬೇರೆ ವಿಡಿಯೋ. ಸಿರ್ಗೂರು ಕಣದಾಗ ಫಸ್ಟ್ ನಿಡಗುಂದಿ ಆಗೈತ್ರಿ, ಸೆಕೆಂಡ್ ಬಂದ್ಬಿಟ್ಟ ಹಿಪ್ಪರಗಿ ಆಯ್ತು, 3 ನಂಬರ್ ಕೊಂಡೂರು ಕುಬೋಟ, 4 ನಂಬರ್ ನೀವು 5510. ಆ ಊರ ಗಾಡಿ ನಂಬರ್, ಊರ ಹೆಸರು ಗೊತ್ತಿಲ್ಲ ನಂಗೆ. ಅಣ್ಣ, ಮನೆ ಕಡೆ ಹೊಂಟದು ರೀ. ಆ ಕಡೆ ಈ ಕಡೆ ಯಾಕೆ ಹೋಗ್ಬಿಡ್ತೀರಿ?
ಕಣಕ್ಕೆಲ್ಲಣ್ಣ ಮನಿ ಹೊಂಟನ್ ಮನಿ.
ರಾತ್ರಿ
ಇನ್ನೇನು ರಾತ್ರಿದ ಸುರ್ಕೊಂಡು ಕೊಡ್ದನಲ್ಲ. ಇನ್ನೇನು ರಾತ್ರಿದ 20-30 ಮಂದಿ ವ್ಯೂಸ್ ಬಂದಾರ. ಏನು ವಿಡಿಯೋ ಮಾಡಿ ಉಪಯೋಗ ಆಗಿಲ್ಲ.
ಹೋಗಿ ಬುದ್ಧಿವಂತನಾಗುತ್ತದೆ. ಆದರೆ ಪ್ರತಿದಿನವೂ ಮಂದಿರಕ್ಕೆ ಹೋಗುವ ಮನುಷ್ಯನು ಮಾತ್ರ ಕಲ್ಲಾಗಿಯೇ ಇರುತ್ತಾನೆ. ಯಾವ ಮಾನವನು ಸದಾಕಾಲ ನಗುತ್ತಲೇ ಇರುವುದಿಲ್ಲ. ಆದರೆ ಶ್ರೀಮಂತನು ಜೈನವರಿಗೂ ಶ್ರೀಮಂತನಾಗಿರುವುದಿಲ್ಲ.
ಇಲ್ಲ.
ದೇವರು ನಮ್ಮ ಜೊತೆಗಿಲ್ಲ, ನಮ್ಮ ಮನಸ್ಸಿನಲ್ಲಿಯೂ ಇಲ್ಲ, ಕೇವಲ ನಮ್ಮ ಆತ್ಮವಿಶ್ವಾಸದಲ್ಲಿ ಇರುತ್ತಾನೆ. ಯಾವಾಗ ಮನುಷ್ಯನು ತಾನು ಮಾಡಿದ ಕರ್ಮ ಫಲಗಳನ್ನು ಇದೇ ಜನ್ಮದಲ್ಲಿ ಅಥವಾ ಮುಂದೆ ಅನುಭವಿಸಬೇಕಾಗುತ್ತದೆ ಎಂಬ ಜ್ಞಾನವನ್ನು ಅರಿತುಕೊಳ್ಳುತ್ತಾನೆ.
ಹಾಕ್ತೇನೆ.
ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು
ಕಣ ಯಾವುದಿಲ್ಲ. ಇವತ್ತೇ ಇಲ್ಲಿ ಹೋಗನ್ರಿ. ಧ್ವನಿ ಧ್ವನಿ ಹಿಡ್ಕೊಂಡಂಗೆ ಕಾಣ್ತೈತಿ. ನಮ್ಮೂರು ಸೊಸೈಟಿ.
ಆಡಿಕೊಂಡು ನಗುವವರಿಗೆ ಚರಿತ್ರೆಯಲ್ಲಿ ಎಲ್ಲಿಯೂ ಕೂಡ ಜಾಗವಿಲ್ಲ. ಕೋಪದಿಂದ ಮಾತನಾಡಿದರೆ ಗುಣವನ್ನು ಕಳೆದುಕೊಳ್ಳುತ್ತೇವೆ. ಹೆಚ್ಚಾಗಿ ಮಾತನಾಡಿದರೆ ಶಾಂತಿಯನ್ನು ಕಳೆದುಕೊಳ್ಳುತ್ತೇವೆ. ಅನಗತ್ಯವಾಗಿ ಮಾತನಾಡಿದರೆ ಕೆಲಸವನ್ನು ಕಳೆದುಕೊಳ್ಳುತ್ತೇವೆ. ಅಹಂಕಾರದಿಂದ ಮಾತನಾಡಿದರೆ ಪ್ರೀತಿಯನ್ನು ಕಳೆದುಕೊಳ್ಳುತ್ತೇವೆ.
ಸುಳ್ಳು ಮಾತನಾಡಿದರೆ ಹೆಸರನ್ನು ಕಳೆದುಕೊಳ್ಳುತ್ತೇವೆ. ವೇಗವಾಗಿ ಮಾತನಾಡಿದರೆ ಅರ್ಥವನ್ನು ಕಳೆದುಕೊಳ್ಳುತ್ತೇವೆ.
ಕಮೆಂಟ್ ಹಾಕ್ರ ನಾವ್ರ ಊಟ ಮಾಡಿ ಮನ್ಕೋರ.
ಎಲ್ಲವನ್ನೂ
ನಂಗೆ ಮತ್ತೆ ಬರಾಕತ್ತಿರ ಹಂಗೆ ಇರೋ ನಿಲ್ಲೋ ಅನಿಸ್ತೈತಿ.
ಬದುಕಿನಲ್ಲಿ ಏನೇ ನಡೆದರೂ ಒಳ್ಳೆಯದೇ. ವರ್ತಮಾನದಲ್ಲಿ ಏನಾಗುತ್ತಿದೆಯೋ ಅದೆಲ್ಲವೂ ಉತ್ತಮವಾಗಿಯೇ ನಡೆಯುತ್ತದೆ. ಮುಂದೆ ಏನಾಗುವುದೋ ಅದೆಲ್ಲವೂ ಚೆನ್ನಾಗಿಯೇ ಇರುತ್ತದೆ.
ಗೊಣಗಾನೂರು ಕಣ, ರಾಮದುರ್ಗ ತಾಲೂಕು.
ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ.
ಇಲ್ಲಿ ಹಿಡಿದ
ವರ್ತಮಾನದಲ್ಲಿ ಜೀವಿಸಿ.
110 ಕಿಲೋಮೀಟರ್ ಆಕತ್ರಿ.
ಒಂದು ಬಾರಿ ಅರ್ಜುನ ಶ್ರೀಕೃಷ್ಣನನ್ನು ಕೇಳುತ್ತಾನೆ, ಎಲ್ಲವೂ ಹಣೆ ಬರಹದಲ್ಲೇ ಬರೆದಿದ್ದರೆ ಪ್ರಯತ್ನಪಟ್ಟು ಫಲವೇನು ಎಂದು. ಆವಾಗ ಶ್ರೀಕೃಷ್ಣನು ಉತ್ತರಿಸುತ್ತಾನೆ, ಯಾರಿಗೆ ಗೊತ್ತು, ಪ್ರಯತ್ನ ಪಟ್ಟರೆ ಸಿಗುತ್ತದೆ ಎಂದು ಹಣೆ ಬರಹದಲ್ಲಿ ಬರೆದಿದ್ದರೆ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ಒಮ್ಮೆ
ಊಟ ಇನ್ನೇ ಜಳಕ ಮಾಡ್ಬೇಕು ಮೊದಲ.
ಪ್ರಪಂಚದಲ್ಲಿ
ಜಳಕ ಸ್ನಾನ ಮಾಡಿ ಫ್ರೆಶ್ ಆಗಿ ಆಮೇಲೆ ಊಟ. ಅನ್ಕತ್ತಾಗ ಊಟ ಎಲ್ಲ. ಇನ್ನೂ ಜಳಕ ಮಾಡಿಲ್ಲ. 24 ತಾಸು ಆತ್ರ ನಾವು ಹೋಗಿ. ನಿಮ್ಮ ಊಟ ಮಾಡಿರಿ, ಮನ್ಕೋರಿ. ಮತ್ತು ಸಿಗೋಣ ಮುಂದಿನ ವಿಡಿಯೋದಾಗ ಎಲ್ಲರ ಯಾವ ಕಣಕ್ಕ.
ನೆಮ್ಮದಿ ಯಾವುದೇ ವಸ್ತು ಹಣದಲ್ಲಿ ಇರುವುದಿಲ್ಲ. ನಮ್ಮ ಆಲೋಚನೆ ಮನಸ್ಸಿನಲ್ಲಿ ಇರುತ್ತದೆ.
ಬಾಯ್ ಬಾಯ್.
ಕಷ್ಟಪಡದೆ ಸಿಕ್ಕ ಫಲ ಎಂದಿಗೂ ಕೊಡುವುದಿಲ್ಲ.
ಆಯ್ತು ರೀ.
ಸುಖವನ್ನು ಕಷ್ಟಪಡುವುದರಲ್ಲಿ ಹುಡುಕಿ. ಸ್ನಾನ
ನಿಂತೈತಿ ಗಾಡಿ, ನಾಳೆ ಒಂದು ದಿವಸ ನಿಲ್ತೈತಿ. ನಾಡ್ದ ಮತ್ತೆ ನೋಡ್ಬೇಕು ಗಾಡಿ.
ದಾನ ಧನವನ್ನು,
ನಾಳೆ ಲೋಡಿಂಗ್ ಆ ಥರ ನಾಳೆ ಏನಾಗೋದಿಲ್ಲ, ನಾಡ್ದ ಲೋಡಿಂಗ್ ನೋಡ್ಬೇಕು.
ಆತ್ಮವನ್ನು, ವ್ರತ ಆರೋಗ್ಯವನ್ನು, ಕ್ಷಮೆ ಸಂಬಂಧಗಳನ್ನು, ಪರೋಪಕಾರ ಅದೃಷ್ಟವನ್ನು.
ಅಣ್ಣ ಮನೆ ಅದ ನೀನು ಪ್ಯಾಲಸ್.
ಕೇವಲ ದೇವರನ್ನು ಪೂಜಿಸುವುದರಿಂದ ಪುಣ್ಯ ಬರುವುದಿಲ್ಲ. ಉತ್ತಮ ಬುದ್ಧಿ,
ರಾಜನ ಗಾಡಿ 3 ನಂಬರ್ ಆಗೈತೆ ನೋಡ್ರಿ ಗಾಡಿ.
ಉತ್ತಮ ಕೆಲಸ, ಉತ್ತಮ ಮಾತು, ಉತ್ತಮ ವರ್ತನೆ,
ದುಂಡು ಆನಂದ ಫಸ್ಟ್ ಆಗೈತೆ ರೀ.
ಇಂದ ಪುಣ್ಯ ಸಿಗುತ್ತದೆ. ಮುಂಬರುವ ಜನ್ಮಕ್ಕೆ ಈ ಜನ್ಮವೇ ಬುನಾದಿಯಾಗಿರುವುದು ನಿಜ. Thank you for watching this video. Jai Hind.
ಆಯ್ತು, ಮತ್ತೆ ಮತ್ತೆ ಭೇಟಿ ಆಗೋಣ, ವಿಡಿಯೋ ಮಾತಾಡಿ.